ಅಣ್ಣ, ಯಾವೂರಿಂದ ಬಂದಿರೋದು ನೀವು?
ಅಣ್ಣ, ನಾವು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಸಣ್ಣಮಲ್ಲಿಪುರ. ಸುತ್ತೂರು ಜಾತ್ರೆ. 26ನೇ ತಾರೀಕಿನಿಂದ.
ನೆಕ್ಸ್ಟು ಸುತ್ತೂರು ಜಾತ್ರೆಗೆ ಹೋಗ್ತೀರಾ?
ಸುತ್ತೂರು ಜಾತ್ರೆ ಸರ್.
ಯಾವತ್ತಿಂದ ಶುರು?
26ರಿಂದ ಸರ್.
26ರಿಂದ?
22ನೇ ತಾರೀಕು ಗಂಟ.
26 ಜನವರಿಯಿಂದ 2ನೇ ತಾರೀಕು ಫೆಬ್ರವರಿ ತನಕ ಇರುತ್ತೆ.
ಇಲ್ಲೇ ಬಣ್ಣ ಕಮಿಟಿಯವರು ಸರ್, ಕರಿ ನಮ್ಮ ಸರ್ದಾರ. ಬನ್ನಿ, ಸುತ್ತೂರಲ್ಲಿ ಮಾತಾಡಿ ಬನ್ನಿ, ಇಲ್ಲಿ ಮಾತಾಡ್ತಾವೆ. ಬನ್ನಿ ಬನ್ನಿ.
ಸುತ್ತೂರು ದನಗಳ ಜಾತ್ರಾ ಕಮಿಟಿಯವರು. ಪ್ರಚಾರಕ್ಕೆ ಬಂದಿದ್ದೀವಿ. ನಮ್ಮಲ್ಲಿ ಜಾತ್ರೆ 26ರಿಂದ ಶುರುವಾಗುತ್ತೆ.
ಜನವರಿ 26ರಿಂದ ಶುರು ಆಗುತ್ತೆ, 30 ತನಕ ಇರುತ್ತೆ.
ಎಲ್ಲ ಕಡೆ ಬರ್ತಾರೆ.
ಎಲ್ಲ ಕಡೆಯಿಂದನೂ ಬರಲಿ ಅಂತ ನೀವು ಪ್ರಚಾರ ಮಾಡ್ತಿದ್ದೀರಾ.
ವೇಜ್ ಉಂಟು ಸರ್ ಅಲ್ಲಿ.
ಭಾಳ ಒಳ್ಳೆಯದು.
ವೇಜ್ ಇದೆ.
ಪ್ರೈಸು ಇದೆ.
ಹಾಲಲ್ಲಿಂದ ಕಡೆಯಲ್ಲಿಂದ ಬಾಯಿಗೂಡ ಎತ್ತು, ಬಾಯಿಗೂಡ ಎತ್ಕೊಂಡು.
ಎರಡಲ್ಲು,
ನಾಲ್ಕಲ್ಲು, ಆರ ಮೊಳೆ.
ಆರಲ್ಲು, ಮೊಳೆಲ್ಲು, ಬಾಯಿಗೂಡ್ದು.
ಬಾಯಿಗೂಡು.
ಮತ್ತೆ ಹಸುಗಳಿಗೂ ಪ್ರೈಸ್ ಇದೆ.
ಹಸುಗಳಿಗೂ ಪ್ರೈಸ್ ಇದೆ.
ಹಸುಗಳು.
ಫಸ್ಟ್ ಪ್ರೈಸು 10,000. ಎರಡನೇ ಪ್ರೈಸು 7,500, ಮೂರನೇ ಪ್ರೈಸು 5,000.
ಎಲ್ಲರಿಗೂ ಸುತ್ತ
ಆರು ಕೆಟಗರಿಗೂ ಕೊಡ್ತೀವಿ.
ಆರು ಕ್ಯಾಟಗರಿಗೂ ಪ್ರೈಸ್ ಕೊಡ್ತೀರಾ?
ಒಂದು ಕ್ಯಾಟಗರಿಗೆ 22,500 ರೂಪಾಯಿ ಆಗ್ತದೆ. ಇದೇ ರೀತಿ ಆರು ಕ್ಯಾಟಗರಿ ಕೊಡ್ತೀವಿ. ಮತ್ತು ಕಾನ್ಸಲೇಷನ್ ಪ್ರೈಸ್ ಅಂತ ಬಂದ ಭಾಗವಹಿಸುವ ಕೆಲವರು ಕಾನ್ಸಲೇಷನ್ ಪ್ರೈಸ್ ಕೊಡ್ತೀವಿ.
ಬೀದೋರಿ.
ಹಾಂ, ಎಲ್ಲ ಬರುತ್ತೆ.
ಬೀದೋರಿ ಎಲ್ಲ ಬರ್ತವೆ ಕ್ಯಾಟಗರಿ.
ಸರಿ sir, thank you so much.